ಪ್ರಧಾನಿ ಮೋದಿ ಸ್ವಚ್ಛ ಭಾರತ ಎಲ್ಲಿಯೂ ಕಾಣುತ್ತಿಲ್ಲ, ಕಂಡಲ್ಲಿ ಕಸ ಮಾತ್ರ ಕಾಣುತ್ತಿದೆ. ಡಾಕ್ಟರ್ ತೇಜಸ್ವಿನಿ ಗೌಡ. ಕರೋಶಿ ಗ್ರಾಮದಲ್ಲಿ ಭರ್ಜರಿ ರೋಡ್ ಶೋ ನಡೆಸಿ ಮತಯಾಚಿಸಿದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ. ಪ್ರಧಾನಿ ಮೋದಿಯವರ ಸ್ವಚ್ಛ ಭಾರತ ಎಲ್ಲಿಯೂ ಕಾಣುತ್ತಿಲ್ಲ, ಕಂಡ ಕಂಡಲ್ಲಿ ಕಸ ಮಾತ್ರ ಕಾಣುತ್ತಿದೆ. ಇನ್ನು ಚಿಕ್ಕೋಡಿ ಲೋಕಸಭೆ ಕ್ಷೇತ್ರಕ್ಕೆ ಹಾಲಿ ಬಿಜೆಪಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಕೊಡುಗೆ ಏನೆಂದು ನೀವೆಲ್ಲರೂ ಪ್ರಶ್ನಿಸಬೇಕೆಂದು ಮಾಜಿ ವಿಧಾನ ಪರಿಷತ್ ಸದಸ್ಯ, ಕಾಂಗ್ರೆಸ್ ಪಕ್ಷದ ವಕ್ತಾರೆ ಡಾಕ್ಟರ್ ತೇಜಸ್ವಿನಿ ಗೌಡ ತಿಳಿಸಿದರು. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ನಾಗರಮುನ್ನೋಳಿಯಲ್ಲಿ ಸಾರ್ವಜನಿಕ ಸಭೆ, ಕರೋಶಿ ಗ್ರಾಮದಲ್ಲಿ ರೋಡ್ ಶೋ ನಡೆಸಿ ಮತಯಾಚಿಸಿದ ನಂತರ ನಡೆದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪ್ರಚಾರಾರ್ಥವಾಗಿ ಹಮ್ಮಿಕೊಂಡಿದ್ದ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಸ್ತೆಗಳಲ್ಲಿ, ಗ್ರಾಮಗಳಲ್ಲಿ ಕಂಡ ಕಂಡಲ್ಲಿ ಕಸ ಮಾತ್ರ ಕಾಣುತ್ತಿಲ್ಲ. ಈ ಬಿಜೆಪಿಯವರು ಜನರ ಮನಸ್ಸಿನಲ್ಲಿಯೂ ಕಸ ತುಂಬಿದ್ದಾರೆ. ಇದು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿರುವ ನಾಡು. ಈ ನಾಡಲ್ಲಿ ಜನರ ಮನಸ್ಸಲ್ಲಿ ಕಸ ತುಂಬಲು ನಾವು ಬಿಡೋದಿಲ್ಲ ಎಂದರು. ಬಿಜೆಪಿಯವರಂತೆ ಅಧರ್ಮದ ರಾಜಕೀಯವನ್ನ ಕಾಂಗ್ರೆಸ್ ಪಕ್ಷ ಯಾವತ್ತೂ ಮಾಡೋದಿಲ್ಲ. ನಾವು ಲೋಕಸಭೆ ಚುನಾವಣೆ ಇಷ್ಟೊಂದು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವುದು karnataka ದ ಮಾಡೆಲ್ ಅನ್ನು ದೇಶದಲ್ಲಿ ತರುವುದಕ್ಕಾಗಿ. ಅದಕ್ಕಾಗಿ ಚಿಕ್ಕೋಡಿ ಕ್ಷೇತ್ರದಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಬಡವರಿಗೆ ಚಿನ್ನ ಕೊಟ್ಟರೆ ತಿನ್ನಲು ಆಗಲ್ಲ, ಅನ್ನ ಕೊಟ್ಟರೆ ತಿನ್ನುತ್ತಾರೆ. ಅದಕ್ಕೆ ಸಿಎಂ ಸಿದ್ದರಾಮಯ್ಯನವರು ನಿಮಗೆಲ್ಲ ಹತ್ತು ಕೆಜಿ ಅಕ್ಕಿ ನೀಡುವ ಮೂಲಕ ಅನ್ನರಾಮಯ್ಯ ಅನಿಸಿಕೊಂಡಿದ್ದಾರೆ. ಕುರುಬ ಸಮಾಜವನ್ನು ಬೆಳೆಸಲು ಬಿಜೆಪಿಯವರಿಗೆ ಇಷ್ಟವಿಲ್ಲ. ಅದಕ್ಕಾಗಿಯೇ ಈಶ್ವರಪ್ಪ ಅವರನ್ನು ಬಿಜೆಪಿಯಿಂದ ಉಚ್ಚಾಟಿಸಿದ್ದಾರೆ. ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಗ್ಗೆ ದ್ವೇಷ ಸಾಧಿಸುತ್ತಿರುವ ದೇವೇಗೌಡರನ್ನು ಪ್ರಧಾನಿ ಮಾಡಿದ್ದು ಕಾಂಗ್ರೆಸ್ ಪಕ್ಷವೇ. ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕು. ಗ್ಯಾರಂಟಿ ಯೋಜನೆ ಕೊಟ್ಟಾಗ ಬಿಜೆಪಿಯವರಿಗೆ ಹೊಟ್ಟೆ ಉರಿತು. ಶ್ರೀಮಂತರ ಭೂಮಿಯನ್ನು ಬಡವರಿಗೆ ಹಂಚಿದ್ದು ಕೂಡ ಕಾಂಗ್ರೆಸ್ ಪಕ್ಷವೇ ಎಂದು ತಿಳಿಸಿದ್ರು.
ಬರೆಯೋದಕ್ಕೋಸ್ಕರ karnataka ರಾಜ್ಯಕ್ಕೆ ಸಿಗಬೇಕಾದ ಅಭಿವೃದ್ಧಿ ಸಿಗಬೇಕು, karnataka ದ ಬಡವರಿಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಗ್ಯಾರಂಟಿ ಯೋಜನೆಗಳು ಮುನ್ನ ಮುಂದುವರಿಬೇಕು, ವಿಧಾನಸೌಧದಲ್ಲಿರುವ ಅಧಿಕಾರ ಎಲ್ಲ ಬಡಬಗ್ಗರಿಗೂ ನ್ಯಾಯ ಸಿಗಬೇಕು, ಹಿಂದುಳಿದ ವರ್ಗಗಳು, ಎಸ್ ಸಿ ಎಸ್ ಟಿಗಳು, ಲಿಂಗಾಯತರು, ಗೌಡ್ರು, ಮೊಗವೀರರು, ಉಪ್ಪಾರರು, ಕುರುಬ ಜನಾಂಗ ಅಧಿಕಾರ ಇರುವವರ ಸೊತ್ತಾಗಬಾರ್ದು ಬಂಧುಗಳೇ. ಕಾಂಗ್ರೆಸ್ ಪಾರ್ಟಿ ಇವತ್ತು ಮತ್ತೆ ಈ ದೇಶದಲ್ಲಿ ಅಧಿಕಾರಕ್ಕೆ ಬರಬೇಕು. ಯಾವ ಭಾರತವನ್ನ ಕಟ್ಟೋದಕ್ಕೋಸ್ಕರ ಬ್ರಿಟಿಷ್ ಬ್ರಿಟಿಷರನ್ನ ಎಪ್ಪತ್ತೈದು ವರ್ಷಗಳ ಹಿಂದೆ ಓ- ಓಡಿಸ್ಬೇಕಾದ್ರೆ ಯಾವ ಸಂಗೊಳ್ಳಿ ರಾಯಣ್ಣ ಈ ಭೂಮಿಯಲ್ಲಿ ಅಮರವೀರನಾದ್ರು ಗಲ್ಲಿಗೇರಿದ್ರು, ಯಾವ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ತನ್ನ ಬಲಿದಾನವನ್ನ ಮಾಡಿದ್ರು, ಯಾವ ಬಸವಣ್ಣನವರು ಎಲ್ಲ ಜನಾಂಗಗಳಿಗೂ ಅವಕಾಶ ಕೊಡುವ ಮೂಲಕ ಅನುಭವ ಮಂಟಪವನ್ನ ಒಂದು ಕಟ್ಟಿದ್ರು. ಅಂತ ಭೂಮಿಯಲ್ಲಿ ಮತ್ತೆ ಮಾನವತೆ ಉಳಿಬೇಕು, ಎಲ್ಲ ಬಡವರ ಸ್ವಾಭಿಮಾನ ಉಳಿಬೇಕು, ತಾಯಂದಿರಿಗೆ ಶಕ್ತಿ ಬರಬೇಕು. ಒಬ್ಬ ಸಹೋದರ ಎಲೆಕ್ಷನ್ ಅಲ್ಲಿ ನಿಂತಿದ್ದಾರೆ. ನಮಗೆಲ್ಲ ಅರ್ಥ ಆಗತ್ತೆ. ದೀನ ದಲಿತರನ್ನ ಇವತ್ತು ಚಿತ್ರದುರ್ಗದಲ್ಲಿ ದಲಿತ ಮಂತ್ರಿಗೆ ಟಿಕೆಟ್ ಕೊಟ್ಟಿಲ್ಲಪ್ಪ. ಮಹಿಳೆಯರು ಸುಮಲತಾಗೆ ಓಡಿಸ್ಬಿಟ್ರು. ನಮ್ಮ ಮಂದಿ ಎಂ ಪಿ ಮಾಡಿದ್ರು. ಮೋದಿ ಅವ್ರ ಪಕ್ಕ ಫೋಟೋ ಇಸ್ಕೊತಿದ್ದಂಗೆ ಅವರು ಮನೆಗೆ ಹೋದ್ರು. ಪ್ರಮೋದ್ ಮಹಾಜನ್ ಮಗಳಿಗೆ. ಆದ್ರಿಂದ ಮೋದಿಜಿಯವರ ಮಾಯ ಎಲ್ಲ ಮುಗಿದಿದೆ, ಬಿಜೆಪಿಯವರ ಡೊಂಗಿತನ ಮುಗಿದಿದೆ. ಇವತ್ತು ಚಿಕ್ಕೋಡಿ ಕ್ಷೇತ್ರ ಕಳೆದ ಸಾರಿ ಬೆಳಗಾವಿಯಲ್ಲಿ ಕೇವಲ ನಾಲ್ಕು ಸಾವಿರ ಅಂತರದಲ್ಲಿ ಸೋತ ಸತೀಶ್ ಜಾರಕಿಹೊಳಿ ಅವರು ಇವತ್ತು ಚಿಕ್ಕೋಡಿಯಲ್ಲಿ ಒಂದು ಸೀಟನ್ನ ಪಾರ್ಟಿ ಗೆಲ್ಬೇಕು ಅಂತೇಳಿ ನಮ್ಮ ಮಗುವನ್ನ, ನಮ್ಮ ಕೂಸನ್ನ ಕಣಕ್ಕಿಳಿಸಿದ್ರಿಂದ ಅದು ನಡೆದೇ ನಡೆಯುತ್ತೆ. ಮತ್ತೊಮ್ಮೆ ವಿಜಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ನಾವಿಲ್ಲಿ ಬರ್ತೀವಿ ಅನ್ನೋ ಮಾತನ್ನ ಹೇಳಿ ಆ ಮಗುಗೆ ಒಳ್ಳೆ.
ಚಿಕ್ಕೋಡಿ ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಮಾತನಾಡಿ, ಶ್ರೀ ಸಿದ್ದೇಶ್ವರ ಬಸವೇಶ್ವರರ ಪಾದಕ್ಕೆ ನಮಿಸುತ್ತೇನೆ. ಮೇ ಏಳರಂದು ನಡೆಯುವ ಚಿಕ್ಕೋಡಿ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಮತಗಳನ್ನು ನೀಡಿ ಬಹು ಅಂತರದಿಂದ ಗೆಲ್ಲಿಸುವ ಮೂಲಕ ಆಶೀರ್ವದಿಸಿ ಎಂದು ಮನವಿ ಮಾಡಿದರು. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ. ಭಾರತ ದೇಶದ ಪ್ರಗತಿಗಾಗಿ ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಪಾರವಾಗಿದೆ. ಚಿಕ್ಕೋಡಿ ಲೋಕಸಭೆಯಿಂದ ಒಂದೇ ಒಂದು ಬಾರಿ ನನಗೆ ಅವಕಾಶ ನೀಡಿ, ನಿಮ್ಮ ಸೇವೆಗೆ ಹಗಲಿರುಳು ಶ್ರಮಿಸುತ್ತೇನೆ. ತಂದೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಸಲಹೆ ಸೂಚನೆಯ ಮೇರೆಗೆ ನಿಮ್ಮ ಭಾಗದ ನೀರಾವರಿ ಯೋಜನೆಗಳನ್ನು ಪೂರ್ಣಗೊಳಿಸಲು ಆದ್ಯತೆ ನೀಡುತ್ತೇನೆ ಎಂದರು. ಕುರುಬ ಸಮಾಜದ ಹಿರಿಯ ಮುಖಂಡ ರಾಜೇಂದ್ರ ಸನ್ನಕ್ಕಿ ಮಾತನಾಡಿ, ಜಾರಕಿಹೊಳಿ ಸಹೋದರರು ಎಲ್ಲಾ ಸಮಾಜಗಳನ್ನು ಗೌರವಿಸುತ್ತಾರೆ. ಜಾರಕಿಹೊಳಿ ಮನೆತನಕ್ಕೆ ಯಾವುದೇ ಜಾತಿ ಇಲ್ಲ. ಇವತ್ತು ಅದೇ ಮನೆತನದ ಕುಡಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ದು, ಅವರನ್ನ ಬಹುಮತಗಳ ಅಂತರದಿಂದ ಗೆಲ್ಲಿಸಬೇಕೆಂದು ಕೋರಿದರು. ಇದೇ ವೇಳೆ ನಾಗರಮುನ್ನೋಳಿ ಹಾಗೂ ಕರೋಶಿ ಗ್ರಾಮಗಳ ಹಲವು ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಚಿಕ್ಕೋಡಿ ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಕರೋಶಿ ಗ್ರಾಮದಲ್ಲಿ ರೋಡ್ ಶೋ. ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕರೋಶಿ ಗ್ರಾಮದಲ್ಲಿ ಭರ್ಜರಿ ರೋಡ್ ಶೋ ನಡೆಸಿ ಮತಯಾಚನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಮಹಾವೀರ್ ಮೊಹಿತೆ, ಅರ್ಜುನ್ ನಾಯಕ್ವಾಡಿ, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ನಿರ್ಮಲಾ ಪಾಟೀಲ್, ಸಿದ್ದಪ್ಪ ಮರಾಯ್, ರಾಜೇಂದ್ರ ಸನ್ನಕ್ಕಿ, ಲಕ್ಷ್ಮಣ್ ಮಸಗುಪ್ಪಿ, ಮುನೀರ್ ಕಾಟಿಪಳ್ಯ, ವಿನಾಯಕ ಕುಂಭಾರ್, ಸಂಗೀತಾ ಮಾದರ್, ರಾಜ್ಮಾ ಮುಸ್ಕಾನಿ, ಲಕ್ಷ್ಮೀ ಮರಿಯಾಯಿ ಸೇರಿದಂತೆ ನಾಗನಮುನ್ನೊಳ್ಳಿ, ಕರೋಶಿ ಗ್ರಾಮದ ಹಿರಿಯರು, ಕಾರ್ಯಕರ್ತರು, ಮುಖಂಡರು, ಅಪಾರ ಸಂಖ್ಯೆಯಲ್ಲಿ ಮಹಿಳೆಯರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.